ತಿರುಮಲದ ತರಿಗೊಂಡದ ವೆಂಗಮಾಂಗ ಅನ್ನಪ್ರಸಾದ ಕೇಂದ್ರದಲ್ಲಿ ಟಿಟಿಡಿ ಅಧ್ಯಕ್ಷರಾಗಿರುವಂಥ ಟಿ ಆರ್ ನಾಯ್ಡು ಅವರು ಭಕ್ತರೊಂದಿಗೆ ಪ್ರಸಾದ ಸ್ವೀಕರಿಸಿದರು. ಅಧ್ಯಕ್ಷರು ಮಂಡಳಿಯ ಸದಸ್ಯರೊಂದಿಗೆ ಭಕ್ತರ ಮಧ್ಯದಲ್ಲಿ ಕುಳಿತು ಅನ್ನಪ್ರಸಾದ ಸ್ವೀಕರಿಸಿದರು. ಪ್ರಸಾದ ತುಂಬ ರುಚಿಕರವಾಗಿದ್ದಕ್ಕೆ ಭಕ್ತರು ಧನ್ಯವಾದ ಅರ್ಪಿಸಿದರು. ಸಂಜೆಯ ಊಟದಲ್ಲಿ ವಡಾ ಬಡಿಸಿದ್ದಕ್ಕಾಗಿ ಭಕ್ತರು ಅಧ್ಯಕ್ಷರಿಗೆ ಧನ್ಯವಾದ ತಿಳಿಸಿದರು. ಯಾವುದೇ ದೂರುಗಳಿಲ್ಲದೆ ಭಕ್ತರಿಗೆ ಅನ್ನ ಪ್ರಸಾದ ವಿತರಿಸುವಂತೆ ಅಧಿಕಾರಿಗಳಿಗೆ ಅಧ್ಯಕ್ಷರಾಗಿರುವಂಥ ಬಿಆರ್ ನಾಯ್ಡು ಅವರು ಆದೇಶಿಸಿದರು. ನೋಡ್ತಾ ಇದ್ದೀವಿ ಕೆಲವೊಂದಿಷ್ಟು ಫೋಟೋಗಳನ್ನು ನೋಡಿ. ವೆಂಗಮಾಂಗ ಅನ್ನಪ್ರಸಾದ ಕೇಂದ್ರದಲ್ಲಿ ಈ ರೀತಿಯಾಗಿ ಭಕ್ತರೊಂದಿಗೆ ಕುಳಿತು ಪ್ರಸಾದವನ್ನು ಸ್ವೀಕರಿಸಿದ್ದಾರೆ T T T T D ಅಧ್ಯಕ್ಷರಾಗಿರುವಂಥ ಬಿಆರ್ ನಾಯ್ಡು ಅವರು. ಅಂದರೆ ಸರಳತೆಯಲ್ಲಿ ಸರಳ ವ್ಯಕ್ತಿತ್ವ ಅನ್ನುವಂಥದ್ದು ಈಗ ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಮತ್ತು ವಿಚಾರಿಸಿದರು, ಭಕ್ತರ ಅಭಿಪ್ರಾಯವನ್ನು ಕಲೆ ಹಾಕಿದರು. ಊಟ ಹೇಗಿದೆ, ರುಚಿಕರವಾಗಿದೆ ಇಲ್ವಾ, ಅವರ ಕೆಲವೊಂದಿಷ್ಟು ಕಷ್ಟಗಳನ್ನು ಆಲಿಸಿದರು. ನೋಡಿ, ಭಕ್ತರ ಮಧ್ಯೆ ಕುಳಿತು ಊಟ ಮಾಡುವಂಥದ್ದಿದೆಯಲ್ವಾ, ನಿಜಕ್ಕೂ ಈ ಹಿಂದೆ ಏನೆಲ್ಲ ಬದಲಾವಣೆಗಳನ್ನು ಮಾಡಲ ಆಗಿರಲಿಲ್ವೋ ಅದೆಲ್ಲವನ್ನು ಕೂಡ ಈಗ ಬಿಆರ್ ನಾಯ್ಡು ಅವರು ಅಧ್ಯಕ್ಷರಾದ ಮೇಲೆ ಮಾಡ್ತಾ ಇದ್ದಾರೆ. ಭಕ್ತರು ಕೂಡ ಬಹಳ ಖುಷಿ ಖುಷಿಯಾಗಿ ಅವ್ರ ಜೊತೆಗೆ ಊಟವನ್ನು ಸವಿದರು. ಅದರ ಜೊತೆಗೆ ವಡ, ಆ ವಡ ಬಡಿಸಿದ್ದಕ್ಕೆ ಬಹಳ ಖುಷಿಯಾಗಿಬಿಡ್ತು ಭಕ್ತಾದಿಗಳಿಗೆ. ಯಾಕಂದರೆ ಆ ಪ್ರಸಾದದ ಜೊತೆಗೆ ವಡ ಒಂದು ಹೊಸ ಒಂದು ಪರಿಚಯ ಮಾಡ್ದಂಗಿತ್ತು. ಹಾಗಾಗಿನೇ ಅಧ್ಯಕ್ಷರಿಗೆ ಅಲ್ಲಿನೇ ಊಟ ಮಾಡ್ತಾ ಮಾಡ್ತಾನೆ ಬಿಆರ್ ನಾಯ್ಡು ಅವ್ರಿಗೆ ಧನ್ಯವಾದವನ್ನು ಅರ್ಪಿಸಿದರು. ಮತ್ತು ಆಡಳಿತ ಮಂಡಳಿಯವರಿಗೆ, ಅಲ್ಲಿ ಕೆಲಸ ಮಾಡುವಂಥ ಒಂದು ಸಿಬ್ಬಂದಿ ಅಡುಗೆನ ಏನು ತಯಾರು ಮಾಡ್ತಾರೆ ಅವ್ರಿಗೂ ಕೂಡ ಶುಚಿತ್ವ, ಇನ್ನೂ ಶುಚಿತ್ವವನ್ನು ಕಾಪಾಡಬೇಕು, ರುಚಿಕರವಾಗಿರಬೇಕು, ಭಕ್ತರಿಗೆ ಯಾವುದೇ ಕಾರಣಕ್ಕೂ ನಿರಾಸೆಯನ್ನು ಮಾಡಬಾರ್ದು ಅನ್ನುವಂತಹ ಸಂದೇಶವನ್ನು ಕೊಟ್ಟಿದ್ದಾರೆ. ತರಿಗೊಂಡದ ವೆಂಗಮಾಂಗ ಆ ಅನ್ನಪ್ರಸಾದದ ಕೇಂದ್ರದಲ್ಲಿ ಇವತ್ತು ಬಿಆರ್ ನಾಯ್ಡು ಅವರು ಸಾಕಷ್ಟು ಸಮಯವನ್ನು ಭಕ್ತರೊಂದಿಗೆ ಕಳೆದರು. ಖುಷಿ ಖುಷಿಯಾಗನೇ ಆ ಅನ್ನ ಪ್ರಸಾದವನ್ನು ಸ್ವೀಕರಿಸ್ತಾ ಅವರ ಸಿಬ್ಬಂದಿಗೂ ಕೂಡ ಕೆಲವೊಂದಿಷ್ಟು ಸಲಹೆಗಳನ್ನು ಕೊಡ್ತಾ ಭಕ್ತರೊಂದಿಗೂ ಕೂಡ ಕೆಲವೊಂದಿಷ್ಟು ಕುಶಲೋಪರಿಯನ್ನು ವಿಚಾರಿಸಿದರು.